ಅಣ್ಣ ಏನು ಹೇಳಿದ್ರ?
ಅಣ್ಣ ಒಂದು ಹದಿನೈದು.
ಯಾವ ಜೊತೆನಾ?
ಮೂರು ಜೊತೆ.
ಇವು ಜೊತೆ ಒಂದು ಹದಿನೈದು.
ಹಾಂ,
ಇನ್ನು ಅಲ್ಲಿಲ್ಲ.
ಅಲ್ಲಿಲ್ಲ ಅಣ್ಣ.
ಇವಕ್ಕೆ
ಅದು ಒಂದು ಮೂವತ್ತೈದು ಹೇಳ್ತೀವಿ.
ಜೊತೆನಾ?
ಒಂಟಿ
ಒಂಟಿ ಇದು ಒಂದು ಮೂವತ್ತೈದು,
ಒಂದು ಅಲ್ಲ ಮೂವತ್ತೈದು.
ಮೂವತ್ತೈದು ಸಾವಿರ. ಆ ಕಡೆ ಕರ ಕರೆಯೋದಕ್ಕೆ
ಸರಿಯಾಗಿ ಐವತ್ತು ಸಾವಿರ.
ಐವತ್ತು ಸಾವಿರ. ಇದು ಮೂವತ್ತೈದು ಸಾವಿರ. ಇದಕ್ಕೆ
ಅದಕ್ಕೆ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ. ಯಾವೂರು?
ಓ ಗೋವಿನಹಳ್ಳಿ,
ಗೋವಿನಹಳ್ಳಿ. ಯಾವ ತಾಲೂಕು?
ನೆಲಮಂಗಲ ತಾಲೂಕು,
ನೆಲಮಂಗಲ ತಾ ತಾಲೂಕು ಗೋವಿನಹಳ್ಳಿ.
ದ್ಯಾಮಣ್ಣ ಹೋಬಳಿ.
ಅಣ್ಣ ಅದೆಲ್ಲ ಆಯ್ತಾ? ಎರಡಲ್ಲು.
ಎರಡಲ್ಲ ಅಣ್ಣ.
ಏನು ಹೇಳ್ತಾ ಇದೆಯಾ?
ಜೊತೆ ಅಣ್ಣ.
ಒಂಟಿ ಕೊಡಲ್ಲ ಇದು.
ಕ್ವಾಲಿಟಿ ಎಲ್ಲ ಹೋದ್ ಅಣ್ಣ. ಇದು ಒಂಟಿ ಏನು ಕೊಡ್ತಾರೇನೋ?
ಏನು ಹೇಳಿದ್ರ?
ದೇವಸ್ಥಾನಕ್ಕೆ ಒಂದು ಏನು ಹೇಳ್ತಾರೆ ನೋಡಿ, ಕೊಡ್ತಾರೆ ನೋಡ್ರ.
ಇದು ಮೂವತ್ತಾರು ಹೇಳ್ತೀನಿ.
ಮೂವತ್ತಾರು. ಹಸುನಾ?
ಹಾಂ, ಸೊ ಫಲ ಆಗಿದೆ.
ಯಾವೂರು?
ಹಿರೇಹಳ್ಳಿ, ಹ್ಞೂ, tumkur ತಾಲೂಕು.
ಹಿರೇಹಳ್ಳಿ.
ಅಂತ.
ಸಾಕಷ್ಟೇ ಒಂದು.
ಹಾಂ,
ಅಣ್ಣ ಏನು ಹೇಳಿದ್ಯಾ?
ಎಂಬತ್ತೈದು ಹೇಳ್ತೀವಣ್ಣ.
ಎಂಬತ್ತೈದು.
ಹಾಂ, ಹೋರಿ
ವರುಗಳ ಇನ್ನೂ ಅಲ್ಲಿಲ್ಲ.
ಇನ್ನೂ ಎಲ್ಲ ಹಾಕಿಲ್ಲ.
ಯಾವೂರು?
ಹಳೆ ನಿಜ್ಗಳು ಡಾಸ್ಪೇಟೆ ಹತ್ರ.
ದಾಬಸ್ಪೇಟೆ ಹತ್ರ ಹಳೆ ನಿಜ್ಗಲ್. ನಿಮ್ಮ ಹೆಸರು?
Pavan
Pavan. Phone number ಹೇಳಿ.
eight one zero five nine eight three eight three seven.
ಹಾಂ ಹಾಂ ಅಣ್ಣ ಏನು ಹೇಳಿದ್ಯಾ?
ನಾವು ಮೂವತ್ತೆರಡು ಸಾವಿರ ಹೇಳ್ತಾ ಇದೀವಿ.
ಜೊತೆನಾ?
ಒಂಟಿ.
ಒಂಟಿ ಮೂವತ್ತೆರಡು. ಅದಕ್ಕೆ
ಅದಕ್ಕೂ ಮೂವತ್ತೆರಡು.
ಎರಡರಿಂದ ಎರಡು ಮೂವತ್ತೆರಡು. ಇದಕ್ಕೂ ಮೂವತ್ತೆರಡು, ಅದಕ್ಕೂ ಮೂವತ್ತೆರಡು. ಯಾವೂರು?
ಮೂವತ್ತ್ನಾಲ್ಕು ಸಾವಿರ.
ಯಾವ?
ಮಾಚೋಹಳ್ಳಿ ಮಾಚೋಹಳ್ಳಿ ಮಾಚೋಹಳ್ಳಿ.
ಮಾ ಮಾಚೋಹಳ್ಳಿ. ಹಸುಗಳ ವರಿಗಳು?
ಹೋರಿ ಹೋರಿಗಳು.
ವರಿಕರುಗಳು.
ಹೆಂಗಾಕೆ ನಮಗೆ.
ಮರಿ ಏನು ಹೇಳ್ತಿದ್ಯಾ? ಹಾಂ ಹಾಂ ಇಪ್ಪತ್ತಾ ಇಪ್ಪತ್ತೈದು.
ಇಪ್ಪತ್ತೈದು.
ವರಿಕರನ?
ಎಂಟರ.
ಹೆಣ್ಗರ. ಯಾವೂರು?
ಹೆಬ್ಬೂರು.
ಹೆಬ್ಬೂರು.
ಸಾಕಿರೋದು ಏನು ವ್ಯಾಪಾರ?
ಇದಕ್ಕೇನು ಹೇಳಿದ್ರ? ಇದು ಇಪ್ಪತ್ತೈದು ವರಿ.
ನೀನ್ ನಿಜಕ್ ಕರ್ಸಿದಂತದ್ಕೆ
ಬರ್ರಿಲ್ಲ ಕಟ್ಸ್ಕರ. ಹಾ ನಮಸ್ಕಾರ.
ಹಾಂ
ಹಾ
ಅಣ್ಣ ಏನು ಹೇಳಿದ್ರ?
ನಲ್ವತ್ತೈದು.
ನಲ್ವತ್ತೈದು. ವರಿನ ಹಸು ಕಟ್ಸು.
ಹಸು ಕಡ್ಸು ಕಡ್ಸು
ಇದಕ್ಕೆ
ಮೂವತ್ತೈದು.
ಇದು ಮೂವತ್ತೈದು. ಅದು
ಹೊಸ ಕಾರ ನಲ್ವತ್ತೈದು.
ಹೊಸ ಕರ ನಲ್ವತ್ತ ನಲ್ವತ್ತೈದು.
ನಲ್ವತ್ತೈದು. ಬನ್ನಿಣ. ಏನಿಲ್ಲ.
ಕುಳ್ಳಿ ಇರ್ಲಿ ಯಾಕದೆ.
ಅಣ್ಣ ಏನು ಹೇಳಿದ್ರ?
ಹದಿನೆಂಟುವರೆ.
ಹದಿನೆಂಟುವರೆ. ಜೊತೆನಾ? ಒಂದು. ಅದಕ್ಕೆ
ಅವು ನಲ್ವತ್ತೆರಡು ಹೇಳ್ತೀನಿ.
ಜೊತೆನಾ? ಜೊತೆ ನಲ್ವತ್ತೆರಡು. ಕಟ್ಸೋ ವರಿಗಳು? ವರಿಗಳು ಯಾವೂರು?
ಕುಣಿಗಲ್.
ಕುಣಿಗಲ್. ಏನು ಹೇಳಿದ್ರ?
ಹಾಂ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು.
ಚೆನ್ನಾಗಿ ಕೇಳಿಲ್ಲ ಬಿಡಿ ಸತ್ಯ. ನೀನ್
ನಾವು ಕೆನ ಹೇಳಿದ್ಯಾ? ಅರವತ್ತಾ?
ಎಂಟು.
ಅರವತ್ತೆಂಟು. ಕಟ್ಸೋ ವರಿಗಳು?
ಓರಿ.
ವರಿ. ಯಾವೂರು?
ಮಂಡ್ಯ.
ಮಂಡ್ಯ. ನಿಮ್ಮ ಹೆಸರು?
ಶಂಕರ. ಏಯ್.
ಅದಕ್ಕೆ ಮಕ್ಕ ಪಕ್ಕ ಸರಿಯಾಗವಲ್ಲ, ಬಚ್ಚಿ ಬಿಟ್ಟು ಯಾವ ಹಿಡ್ಕೊ ಅಣ್ಣ, ಒಂದ್ ಯಾವ್ದೋ ಒಂದ್ ಹಿಡ್ಕೊ, ಒಂದ್ ಯಾವ್ದಾರು ಹಿಡ್ಕೊ.
ಅಣ್ಣ ಏನು ಹೇಳ್ತಿದ್ಯಾ?
ಒಂದು ಐವತ್ತೊಂದು ಹೇಳ್ತೀನಿ.
ಐವತ್ತೊಂದು.
ಮೂರ್ ಸಣ್ಣ
ಕಟ್ಸೋ ವರಿಗಳು ಯಾವೂರು?
ವರಿಗಳು. ಒಂದು ಹುಡ್ಕೆ.
ಒಂದೋಟ್ಕೆ. ನಿಮ್ಮ ಹೆಸರು?
ಕೃಷ್ಣಮೂರ್ತಿ.
ಅಣ್ಣ ಏನು ಹೇಳಿದ್ಯಾ?
ಯಾವ?
ಇವ ಜೊತೆ ಅರವತ್ತೈದು.
ಅರವತ್ತೈದು ಹೇಳಿದ್ವಿ.
ವರಿಗಳ ಕಟ್ಸ.
ಹೋರಿ.
ಯಾವೂರು?
ಒಂದು ನೋಡ್ಕೆ.
ಒಂದೋಟ್ಕೆ.
ಹ್ಞೂ.
ನಿಮ್ಮ ಹೆಸರು?
ದಾಸಪ್ಪ.
ದಾಸಪ್ಪ. ಒಂದೋಟ್ಕೆ.
ಎಷ್ಟು ಹೇಳ್ದೆ? ಅರವತ್ತೈದು. ಕೊಡೋದಣ್ಣ ಹೇಳಿದೀನಿ ಕೇಳೋಣ.
ಅದಕ್ಕೇನು ಹೇಳಿದ್ರ?
ಅದಕ್ಕೆ ಮೂವತ್ತು ಸಾವಿರ ಹೇಳ್ತಿ ಕೊಟ್ರೆ.
ಮೂವತ್ತು. ಕಟ್ಸೋ ವರಿನಾ?
ಕಟ್ಸು ಕಟ್ಸು.
ಕಟ್ಸು. ಏನು ಹೇಳಿದ್ರ?
ಹತ್ತೊಂಬತ್ತುವರೆ.
ಹತ್ತೊಂಬತ್ತುವರೆ.
ದಿನ ಪೋಡೆ ಹೊಡಿ.
ಹಾಂ, ಏನು ಹೇಳ್ತಿದ್ರ?
ಹದಿನೆಂಟುವರೆ.
ಹದಿನೆಂಟುವರೆ. ಕಟ್ಸೋ ವರಿನಾ?
ವರಿ.
ವರಿ.
ಅವು ಐವತ್ತೈದು ವರಿ.
ಇವು ಐವತ್ತೈದು ವರಿನಾ?
ಹ್ಞೂ, ಇದು ಇಪ್ಪತ್ತೆಂಟುವರೆ.
ಇದು ಇಪ್ಪತ್ತೆಂಟುವರೆ.
ವರಿ ವರಿ ವರಿ.
ಅದು ವರಿ. ಯಾವೂರು?
ಕಲ್ಲಳ್ಳಿ.
ಕಲ್ಲಳ್ಳಿ.
ಕೇಕಲ್ಲಳ್ಳಿ ಕೇಕಲ್ಲಳ್ಳಿ.
ಕಡಬ ಕಲ್ಲಳ್ಳಿನಾ?
ಹ್ಞೂ,
ನಿಮ್ಮ ಹೆಸರು?
ರಂಗನಾಥ್.
ರಂಗನಾಥ್. ಅಣ್ಣ ಏನು ಹೇಳಿದ್ಯಾ?
ಮೂವತ್ತೈದು ಹೇಳಿದ್ದೀನಿ.
ಮೂವತ್ತೈದು. ಹಸುನಾ? ಅದಕ್ಕೆ
ಎದಕ್ಕೆ ಇದಕ್ಕೆ ಸರಿ ಹದಿನೇಳುವರೆ.
ಸರಿಗೆ ಹದಿನೇಳುವರೆ. ಇವಕ್ಕೆ
ಮೂವತ್ತು.
ಮೂವತ್ತು. ಜೊತೆನಾ? ಯಾವೂರು?
ಇದ
ಶಿರಾ. ಯೂಟ್ಯೂಬ್ ವಿಡಿಯೋ ಅದು karunadacreation.
ಯಾ ದುಡ್ಡು ಕೊಡ್ತೀರಾ?
ಹಾಂ ಅಣ್ಣ, ಏನು ಹೇಳಿದ್ಯಾ?
ಐ ಕೊಡಿ. ಇವ್ ಮೂರ್ ಮೂರ್ ಸಾವಿರ.
ಓ ಗೌಡ್ರು ಇವರೇ.
ಗೌಡ್ರು ನಾವೇ. ಮೂರ್ ಮೂರ್ ಸಾವಿರ ಹೋಗಿ ಹಾಕೊಂಡು.
ಇಲ್ಲಿ ಇಲ್ಲಿ ಇಲ್ಲ
ಅದೇನ್ ಹಂಗಾಡ್ತದದು ನೋಡಿ ಸ್ವಾಮಿ, ಗುದ್ದದ ಇಂಥವ್ ಯಾಕೆ ತಗೊಂಡೋಗ್ಬೇಕು?
ಏ ಹೇ ಹೇ, ನಿಧಾನ ನಿಧಾನ. ಹಾಂ, ಅದಕ್ಕೆ ನನಗೆ ಬೇಡಪ್ಪ.
ಗುದ್ದವ ಬೇಡ, ನೀವು ಹೋಗಿ ಸುಮ್ಮನೆ ಹೇಳ್ತೀನಿ. ಅವ್ರ ಎತ್ತು ಮಾಡಿ ಹೋಗಿ ಸ್ವಾಮಿ, ಹೊಡಿತವೆ.
ಅಣ್ಣ, ಏನು ಹೇಳಿದ್ಯಾ? ಹೇ ಹೇ
ಓಡ್ತಾವ್ರಂಗ್ ಕೆಡುತ್ತೀಯ. ಬೇಕು ಬೇಕು ಅಂತ ಬಿಡ್ತೀನಿ.
ಅಣ್ಣ, ಏನು ಹೇಳಿದ್ರ?
ಮೂವತ್ತೆಂಟು.
ಮೂವತ್ತೆಂಟು. ಕಟ್ಸಾವರಿನ?
ಕಟ್ಸು ಕಟ್ಸು ನಮ್ಮ ಮನುಷ್ಯನಲ್ಲಿ.
ಯಾವೂರು? ಮಂಚನಹಳ್ಳಿ. ನಿಮ್ಮ ಹೆಸರು?
ನವೀನ್ ಅಂತ.
ನವೀನ್.
ಅಕ್ಕಿ ಹೇಳ್ತಿದ್ದೀನಿ ನಮ್ಮ ಅಪ್ಪಾಜಿಗೆ.
ಏನಾರ ಹೋದ ಇವ ಮಾತ್ರ.